ಹಾಯ್ ಫ್ರೆಂಡ್ಸ್, ಇವತ್ತು ಹಬ್ಬದ ನೆಕ್ಸ್ಟ್ ಡೇ ಸ್ಯಾಟರ್ಡೇ ವ್ಲಾಗ್ ಇದು. ನೋಡಿ, ನಾನು ಮೆಹಂದಿ ಹೆಂಗೆ ಹಾಕ್ಕೊಂಡಿದ್ದೀನಿ. ಈ ಸತಿ ಚೆನ್ನಾಗೈತೆ. ನನಗೆ ಮೆಹಂದಿ ಹಾಕಕ್ಕೆ ಬರಲ್ಲ, ಸುಮ್ಮನೆ ಏನಾದರೂ ಬಿಟ್ಕೊಳ್ಳೋದು. ನನ್ನ ಮಗಳೆಲ್ಲ ಮರ ಬಿಟ್ಕೊಂಡಿದ್ಯಾ ಅಂತ ಹೇಳ್ತಾ ಇದ್ಲು. ನೋಡಿ, ಚೆನ್ನಾಗಿದೆಯಾ ಚೆನ್ನಾಗಿದ್ಯಾ ಅಂತ ಕಮೆಂಟ್ ಮಾಡಿ. ಈ ಕೈ ನೋಡಿ, ಈ ಕೈ ಈ ಕೈ ಅಂತೂ ಎಲ್ಲ ಹೆಂಗೆ ಹೆಂಗೆ ಬೇಕೋ ಹಂಗೆ ಹೆಂಗೆ ಬಿಟ್ಕೊಂಡಿದ್ದೆ. ರಾತ್ರಿ ಹನ್ನೊಂದು ಗಂಟೆಗೆ ಆ ಕೈಗೆ ಹಾಕ್ಕೊಂಡಿದ್ದೆ. ಆಮೇಲೆ ನಿದ್ದೆ ಬಂತು, ಮಲ್ಕೊಂಡಿದ್ದೆ. ಆಮೇಲೆ ಅಯ್ಯೋ ಒಂದೇ ಕೈಗೆ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಕೈ ಕಲರ್ ಇಲ್ವಲ್ಲ ಅಂತ ಹೇಳಿ ರಾತ್ರಿ ಹನ್ನೊಂದು ಗಂಟೆಗೆ ಎದ್ದು ಒಬ್ಬಳೇ ಕುತ್ಕೊಂಡು ಹೆಂಗೆ ಬೇಕೋ ಹೆಂಗೆ ಇಷ್ಟ ಬಂತೋ ಹಂಗೆಲ್ಲ ಬಿಟ್ಕೊಂಡಿದ್ದೀನಿ, ಒಳ್ಳೆ ವಿಕಾರವಾಗಿ. ನನ್ನ ಮಗಳದ್ದು ನೋಡಿ, ನೀನು ತೋರ್ಸು, ನೀನು ಕಾಣ್ತಾನೆ ಇಲ್ಲ ನೀನು. ಏನೇ ಇದು?
ಇದು ದೀಪ ಸೆಂಟ್ರಲ್ ಹೂವು.
ನಂದೇ ಚೆನ್ನಾಗೈತೆ, ನಂದೇ ಚೆನ್ನಾಗೈತೆ ಇವಳಿಗಿಂತ.
ಹೋಗಮ್ಮ. ಹಾಂ,
ಏನೋ ಚೆನ್ನಾಗಿ ಬಿಟ್ಕೊಂತೀನಿ, ನನಗೆ ಬಿಟ್ಕೊಳಕ್ಕೆ ಬರಲ್ಲ, ಚೆನ್ನಾಗಿ ಬಿಟ್ಕೊಂತೀನಿ ಅಂದ್ಲು. ಏನು ನೋ ನೋ ಬಿಟ್ಕೊಂಡವಳು.
ನಾನು ಐಡಿಯಾ
ನಂದೇನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ ಈ ಕೈದು, ಆ ಕೈದು ಚೆನ್ನಾಗಿಲ್ಲ.
ನನ್ನ ಐಡಿಯಾನೇ ಇರಲಿಲ್ಲ ನನಗೆ.
ಬಲಗೈಯಿಂದ ಎಡಗೈಗೆ ಚೆನ್ನಾಗಿ ಬಿಟ್ಕೊಬೋದು ಒಂದು ಸ್ವಲ್ಪ, ಆದರೆ ಎಡಗೈಯಿಂದ ಬಲಗೈಗೆ ಬಿಟ್ಕೊಳಕ್ಕಾಗಲ್ಲ. ನನ್ನ ಮಗಳಿಗೆ ಬಿಡೋಕ್ಕೆ ಬರಲ್ಲ ಚೆನ್ನಾಗಿ. ಇವತ್ತು ಬೆಳಿಗ್ಗೆನೆ ಟೈಮ್ ಇವಾಗ ಎಂಟು ಗಂಟೆ ಆಯಿತು. ಬೆಳಿಗ್ಗೆನೆ ಪೂಜೆ ಮಾಡಾಯಿತು. ನಿನ್ನೆ ಎಲ್ಲ ಸುಸ್ತಾಯಿತು. ಇವಾಗ ನೋಡಿ, ಬೆಳಿಗ್ಗೆನೆ ಪೂಜೆ ಎಲ್ಲ ಮಾಡಿ ಇವಾಗ ಸುಮ್ಮನೆ ಕುತ್ಕೊಂಡಿದ್ದೀವಿ. ಈ ಕಡೆ ಚೆನ್ನಾಗಿ ಕಾಣಿಸ್ತಾ ಐತೆ.
ಅಮ್ಮ, ನಿಂಗೋಸ್ಕರ.
ನಾನು ಮಾಡಿದ್ದು ವರಲಕ್ಷ್ಮಿ ಹಬ್ಬ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇವತ್ತೇನು ಅಡುಗೆ ಮಾಡೋಂಗಿಲ್ಲ, ನೆನ್ನೆದೇ ಒಬ್ಬಟ್ಟು, ಕರ್ಜಿಕಾಯಿ ಎಲ್ಲ ಇದೆ, ಅದನ್ನೇ ತಿನ್ನೋದು. ಒಬ್ಬಟ್ಟು ಸಾರಿದೆ, ಏನಾದರೂ ಬೋಂಡ ಮಾಡ್ಬೇಕು. ನೆನ್ನೆ ಮಾಡೋಕ್ಕಾಗಲಿಲ್ಲ, ಬೋಂಡ ಸಾಕಾಯಿತು, ಇವತ್ತು ಮಾಡೋಣ ಅಂತ ಸುಮ್ಮನೆ ಅದು. ಇವಾಗ ದೇವ್ರು ತೆಗಿಬೇಕು. ಮೂರು ಸತಿ ಪೂಜೆ ಆಯಿತು ನಿನ್ನೆ ಬೆಳಿಗ್ಗೆ, ಸಾಯಂಕಾಲ, ಇವತ್ತು ಬೆಳಿಗ್ಗೆ ಪೂಜೆ ಮಾಡಿದ್ದೀನಿ. ಇವಾಗ ದೇವ್ರು ಕದಲ್ಸಿ ಆಮೇಲೆ ನಿಧಾನಕ್ಕೆ ಸಾಯಂಕಾಲಕ್ಕೆ ತೆಗಿತೀನಿ. ಕೈಯಂತೂ ಸಖತ್ ನೋವ್ತಾ ಇದ್ದಿದ್ದು, ಒಬ್ಬಟ್ಟು ತಟ್ಟಿ ತಟ್ಟಿ ತಟ್ಟಿ.
ನೈಟ್ ಒಂದು ಮಾತ್ರೆ ಕೊಡಿ, ಪೇನ್ ಕಿಲ್ಲರ್ ನುಂಗ್ಬಿಟ್ಟು ಮಲ್ಕೊತೀನಿ, ಕಾಲು ಕೈ ನೋವು ಕಮ್ಮಿ ಆಗುತ್ತೆ ಅಂದರೆ ನನ್ನ ಮಕ್ಕಳು ಕೊಡಲೂ ಇಲ್ಲ, ನನಗೆ ನುಂಗಕ್ಕೆ ಶಕ್ತಿನೂ ಇರಲಿಲ್ಲ. ಫುಲ್ ಕಾಲು ನೋವು ಕೈ ನೋವು, ನಿಂತ್ಕೊಂಡು ಓಡಾಡಿ ನೈಟೆಲ್ಲ ಕೆಲಸ ಮಾಡಿ ಮಾಡಿ. ಅದರಲ್ಲೂ ನನ್ನ ಮಗ ಎಷ್ಟೊಂದು ಹೆಲ್ಪ್ ಮಾಡಿಕೊಟ್ಟ. ಇವರೇನು ಮಾಡಿಲ್ಲ, ಅಪ್ಪ ಮಗಳೇನು ಮಾಡಿಲ್ಲ. ಅದಕ್ಕೆ ಬಾಯಿ ಮುಚ್ಕೊಂಡಿದ್ದಾಳೆ ನೋಡಿ. ಅವಳಿಗೆ ಬಾಯಿ ಮುಚ್ಚಕ್ಕೆ ಅಂತಾನೆ ಸಪ್ರೇಟ್ ಕೈ ತಂದು ಕೊಟ್ಟಿದ್ದೀನಿ ಗೊತ್ತಾ? ನೋಡಿ, ಇದು ನಾನು ಕೋಪ ಬಂದರೆ ಒಡಿಯೋಕ್ಕೆ, ಆಮೇಲೆ ಅವಳಿಗೆ ಬಾಯಿ ಮುಚ್ಕೊಂಡು ಕುತ್ಕೊ ಅಂತ ಹೇಳ್ತೀನಲ್ಲ, ಅವಾಗ ಹಿಂಗೆ ಮುಚ್ಕೊಂಡು ಕುತ್ಕೊಳೋದು. ನನ್ನ ಕೈಲಿ ಹೊಡೆದ್ರೆ ನನ್ನ ಕೈ ನೋವಾಗುತ್ತಲ್ಲ, ಅದಕ್ಕೆ ಸಪ್ರೇಟ್ ಒಂದು ಎಕ್ಸ್ಟ್ರಾ ಕೈ ತಗೊಂಡಿದ್ದೀನಿ. ಕೋಪ ಬಂದರೆ ಇದ್ರಲ್ಲಿ ಹೊಡಿಯೋದು, ಆಮೇಲೆ ಜಾಸ್ತಿ ಮಾತಾಡಿದ್ರೆ ಬಾಯಿ ಮುಚ್ಕೊಂಡು ಕುತ್ಕೊ ಅಂದಾಗ ಹಿಂಗೆ ಕುತ್ಕೊಂತಾಳೆ. ಹೆಂಗೆ ಕುತ್ಕೊಂತೀಯ ತೋರ್ಸು. ಈ ಥರ ಕುತ್ಕೊಂತಾಳೆ. ಬಿಸಿಲು ಬರ್ತೈತೆ ಚೆನ್ನಾಗಿ, ಅದಕ್ಕೆ ಆ ಕಡೆ ವಿಡಿಯೋ ಬರ್ತಾ ಇಲ್ಲ ನೋಡಿ. ಜಾಸ್ತಿ ಮಾತಾಡಿದ್ರೆ ಬಾಯಿ ಮುಚ್ಕೊಂಡು ಕುತ್ಕೊ ಅಂದಾಗ ಅವಳಿಗೂ ಕೈ ನೋವು ಬಾರ್ದಲ್ಲ, ಅವಳ ಕೈಯಿಂದ ಬಾಯಿ ಮುಚ್ಕೊಂಡ್ರೆ, ಅದಕ್ಕೆ ಸಪ್ರೇಟ್ ಒಂದು ಕೈ ತಗೊಂಡು ಬಂದಿದ್ದೀನಿ. ಅಯ್ಯೋ ಅಪ್ಪ, ನೈಟ್ ಅಂತೂ ಫುಲ್ಲು ಸೆಕೆ ಆಗ್ತಾಯಿತ್ತು. ದೀಪ ಫ್ಯಾನ್ ಹಾಕಿದ್ರೆ ದೀಪ ಆರೋತೈತೆ ಅಂತ ಹೇಳ್ಬಿಟ್ಟು ಫ್ಯಾನು ಹಾಕಿಲ್ಲ, ಕೂಲರ್ ಇತ್ತಲ್ಲ ಇದನ್ನ ಹಾಕ್ಕೊಂಡು ಮಲ್ಕೊಂಡ್ರೆ ಅರ್ಧ ರಾತ್ರಿಯಲ್ಲಿ ಚಳಿ ಆಗ್ಬಿಡ್ತು. ಆಮೇಲೆ ಎದ್ದು ಆಫ್ ಮಾಡಿ ಮಲ್ಕೊಂಡೆ. ನಿನ್ನ ಗಾಳಿನೇ ಬರ್ತಾ ಇರಲಿಲ್ಲ, ನಾನೇ ಸರಿಯಾಗಿ ಇಟ್ಟೆ ಅದು ಇದನ್ನ ರಿಮೋಟ್ ಎಲ್ಲ ಇಕ್ಕಿ.
ಗೊತ್ತು ಗೊತ್ತು.
ಅದೇನಾಗೈತೆ ಗೊತ್ತಾ, ಫ್ಯಾನ್ ಹಾಕಿದ್ರೆ ಇದಿದೆ ನೋಡಿ, ಇದು ಇದು ಆಟೋಮೆಟಿಕ್ ಆ ಪ್ಲೇಟ್ ಹಿಂಗೆ ಮುಚ್ಕೊಂಡ್ಬಿಡುತ್ತೆ. ಓಡ್ತಾ ಓಡ್ತಾ ನಾವು ಹಿಂಗಿಟ್ಟಿರ್ತೀವಿ ಸ್ಟ್ರೈಟ್ ಗಾಳಿ ಬರಲಿ ಅಂತ, ಓಡ್ತಾ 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 ಹಿಂಗೇ ಮುಚ್ಕೊಂಡ್ಬಿಡುತ್ತೆ. ಅದಕ್ಕೆ ಅದ್ರ ಕೆಳಗಡೆ ಏನಾದರೂ ಅಡ್ಡ ಇಟ್ಟರೆ ಆವಾಗ ಚೆನ್ನಾಗಿ ಬರುತ್ತೆ. ಇವತ್ತೆಲ್ಲ ಏನು ಕೆಲಸ ಇಲ್ಲ, ಫುಲ್ಲು ರೆಸ್ಟ್. ಎರಡು ದಿವಸದಿಂದ ಹಬ್ಬ ಮಾಡಿ ಸುಸ್ತಾಗಿ
ಹ್ಞೂ ಹೌದು, ನಾನು
ಇವತ್ತೆಲ್ಲ ಫುಲ್ಲು ರೆಸ್ಟ್. ಇವಳು ಮನಿಕಂತಾಳಂತ ಏನು ಮಾಡಿದಾಳೆ, ಒಂದು ಹೆಲ್ಪ್ ಮಾಡಿಕೊಟ್ಟಿಲ್ಲ ನೀನು.
ನಾಲ್ಕು ಗಂಟೆ ಮೇಲೆ ಎದ್ದಿದ್ದೀನಿ.
ನಾಲ್ಕು ಗಂಟೆಗೆ ಸ್ನಾನ ಮಾಡೋಕ್ಕಿದ್ದವಳಷ್ಟೇ, ಅದಕ್ಕೆ ಅವಳಿಗೆ ಫುಲ್ಲು ಸುಸ್ತು. ನಿನ್ನೆಲ್ಲ ನಿದ್ದೆ, ಇವತ್ತು ಎಲ್ಲ ನಿದ್ದೆ.
ಕಾಲು
ಒಂಥರ ಚೆನ್ನಾಗೈತೆ. ಫಸ್ಟ್ ಟೈಮ್ ಈ ಥರ ಬಿಟ್ಕೊಂಡಿದ್ದೆ, ಯಾವುದೋ ಯೂಟ್ಯೂಬಲ್ಲಿ ನೋಡಿದೆ ಈ ಥರ, ಆದರೆ ಅವ್ರ ಥರ ಬಿಟ್ಟಿಲ್ಲ, ಟ್ರೈ ಮಾಡಿದ್ದೀನಿ ಅಷ್ಟೆ. ಇನ್ನೂ ಕಲರ್ ಬಂದಿಲ್ಲ, ಹಬ್ಬ ಆಗೋದ್ಮೇಲೆ ಹಾಕ್ಕೊಂಡಿರೋದು. ನಿಂದು ಇನ್ನೊಂದು ಕೈಯಲ್ಲ?
ಏನು ಕೈ?
ಹಾಂ, ನಂದು ಎರಡು ಕೈ, ಅವಳ್ದು ಒಂದೇ ಕೈ.
ನಾನು ಸಂಡೇ ಸ್ಯಾಟರ್ಡೆ ಐತೆರಡು ದಿವಸ.
ಇವತ್ತು ಬೋಂಡ ಮಾಡಬೇಕು, ನನ್ನ ಫೇವ್ರೇಟು ಬೋಂಡ ತಿನ್ನಬೇಕು ಅನಿಸ್ತೈತೆ, ಆದರೆ ಮಾಡೋಕ್ಕೆ ಟೈಮ್ ಸಾಲಿಲ್ಲ. ಇವತ್ತು ಮಾಡಿಕೊಂಡು ತಿನ್ನೋದು. ಪಾ ನೆನ್ನೆ ಸೆಕೆ ಒಳಗೆ ಸೀರೆ ಒಳಗೆ ಇರೋಕ್ಕೆ ಆಗಿಲ್ಲ, ಸಿಕ್ಕಾಪಟ್ಟೆ ಸೆಕೆ ಆಗ್ಬಿಡ್ತು ನನಗೆ. ರೂಢಿನೇ ತಪ್ಪೋಗೋಯ್ತು ಸೀರೆ ಉಟ್ಕೊಂಡು. ಮೊದಲೆಲ್ಲ ಒಂದು ದಿವಸ ಇರ್ತಾ ಇದ್ದೆ, ಇವಾಗ ಒಂದು ಗಂಟೆನೂ ಇರೋಕ್ಕಾಗಲ್ಲ, ಅಷ್ಟು ಹಿಂಸೆ ಆಗ್ಬಿಡುತ್ತೆ. ಏನು ಕೆಲಸ ಮಾಡೋಕ್ಕೂ ಮನ್ಸು ಬರಲ್ಲ, ಫುಲ್ಲು ಸೆಕೆ ಆಗಿ ಇರಿಟೇಷನ್ ಆಗ್ತೈತೆ. ಅದಕ್ಕೆ ತೆಗೆದ್ಬಿಟ್ಟೆ ನಿನ್ನೆ ಒಂದು ಸ್ವಲ್ಪ ಒಂದು ಎರಡು ಮೂರು ರೀಲ್ಸ್ ಮಾಡಿ ತೆಗ್ದಾಕ್ಬಿಟ್ಟೆ ಸೀರೆ ನಾನು. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ನೋಡಿ, ಇದ್ರೊಳಗೇನಿದೆ, ಕರ್ಜಿಕಾಯಿ ಇಷ್ಟೊಂದು ಮಾಡಿದ್ದೀನಿ. ಇನ್ನೂ ಒಂದು ಪಾತ್ರೆಯಲ್ಲಿದೆ, ಇದ್ರ ಫುಲ್ ಆಗಿದೆ, ಇನ್ನೊಂದು ಪಾತ್ರೆಯಲ್ಲಿದೆ. ಈ ರೀತಿ ಮುಚ್ಚಿಟ್ಟಿದ್ದೀನಿ, ಮೆತ್ತಗಾಗಬಾರ್ದು ಅಂತ ಈ ರೀತಿ ಮುಚ್ಚಿಟ್ಟಿದ್ದೀನಿ. ಒಂದು ಪಾತ್ರೆಗೆ ಹಾಕಿ ಈ ರೀತಿ ಮುಚ್ಚಿಟ್ರೆ ಗರಿಗರಿಯಾಗಿ ಹಾಗೇ ಇರುತ್ತೆ, ಮೆತ್ತಗಾಗೋದಿಲ್ಲ. ಇವಾಗ ಸಾಯಂಕಾಲ ಟೈಮು, ಎಲ್ಲ ದೇವರೆಲ್ಲ ತೆಗಿತಾ ಇದ್ದೀನಿ. ಪೂಜೆ ಎಲ್ಲ ಮಾಡಿ ಆಯಿತು, ಮೂರು ಸತಿ ಪೂಜೆ ಆಯಿತು. ಮೂರು ದಿನ ಇಡ್ತಾರೆ ಕೆಲವರು, ನಾನು ಒಂದೇ ದಿನ ಇಟ್ಟಿದ್ದೀನಿ. ಶುಕ್ರವಾರ ಮಾತ್ರ ಬೆಳಗ್ಗೆ, ಸಾಯಂಕಾಲ ತಿರ್ಗಾ ಶನಿವಾರ ಬೆಳಿಗ್ಗೆ ಪೂಜೆ ಮಾಡಿ ಕದಲ್ಸ್ಬಿಟ್ಟು ನಾನಿವಾಗ ಎಲ್ಲ ತೆಗಿತಾ ಇದ್ದೀನಿ. ಮೂರು ದಿವಸ ಇಡ್ಬೋದು, ಆದರೆ ನನಗೆ ಮೊದಲೆಲ್ಲ ಮೂರು ದಿವಸ ಇಡ್ತಾಯಿದ್ದೆ, ಇವಾಗ ಮೂರು ದಿವಸ ಎಲ್ಲ ಇಡೋದಿಲ್ಲ. ಎಲ್ಲಾದರೂ ಆಚೆ ಹೋದರೆ ಬಾಗ್ಲು ಹಾಕ್ಕೊಂಡು ಬೀಗ ಹಾಕ್ಕೊಂಡೆಲ್ಲ ಹೋಗ್ಬಾರ್ದು, ದೇವ್ರಿಟ್ಟರೆ ಮನೆಯಲ್ಲೇ ಇರಬೇಕು. ಅದಕ್ಕೋಸ್ಕರ ನಾನು ಈ ಮುಂಚೆ ಎಲ್ಲ ಮೂರು ದಿವಸ ಇಡ್ತಾಯಿದ್ದೆ, ಇವಾಗೆಲ್ಲ ಇಡೋದಿಲ್ಲ, ಒಂದಿನ ಇಡ್ತೀನಿ. ನನಗೆ ಶಕ್ತಿ ಇದ್ದರೆ ಮೂರು ದಿವಸನೂ ಮಾಡೋದಕ್ಕೆ ಶಕ್ತಿ ಇದ್ದರೆ ಮಾತ್ರ ಮೂರು ದಿವಸ ಇಡ್ತೀನಿ. ಯಾವಾಗ ಆಗೋದಿಲ್ವೋ ಆವಾಗ ಆ ವರ್ಷ ಎಲ್ಲ ನಾನು ಒಂದೇ ದಿನಕ್ಕೆ ತೆಗೆದ್ಬಿಡ್ತೀನಿ. ಮೂರು ಪೂಜೆ ಆದಮೇಲೆ ತೆಗೆದ್ಬಿಡ್ತೀನಿ. ಎಲ್ಲ ಇವಾಗ ಒಂದೊಂದೇ ಒಂದೊಂದೇ ನಿಧಾನವಾಗಿ ತೆಗಿತಾ ಇದ್ದೀನಿ. ಪೂಜೆ ಮಾಡೋದು ಎಷ್ಟು ಕಷ್ಟ ಇದೆಯೋ ಎಲ್ಲ ನಾವು ಅರೇಂಜ್ ಮಾಡಿಕೊಂಡು ಏನೇನು ಬೇಕು ಏನೇನು ಬೇಡ ಅಂತ ಎಲ್ಲ ಅರೇಂಜ್ ಮಾಡಿಕೊಂಡು ರೆಡಿ ಮಾಡಿ ಹಬ್ಬ ಮಾಡೋದು ಎಷ್ಟು ಕಷ್ಟ ಇದೆಯೋ ಅದಕ್ಕಿಂತ ಡಬ್ಬಲ್ ಕಷ್ಟ ಇದೆಲ್ಲ ತೆಗಿಯೋದು. ಎಲ್ಲ ತೆಗೆದು ಮತ್ತೆ ಎಷ್ಟು ಬೇಜಾರಾಗ್ತಾ ಇರುತ್ತೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತೀವಿ, ಎಷ್ಟು ಆಸೆಯಿಂದ ನೀಟಾಗಿ ಸೀರೆ ಉಡ್ಸೋದು, ಒಂದೊಂದು ಒಂದೊಂದು ಜಡೆ ಹಾಕೋದಿರ್ಬೋದು, ಆಮೇಲೆ ಎಲ್ಲ ನಾವೆಷ್ಟು ಚೆನ್ನಾಗಿ ಎಷ್ಟು ಖುಷಿಯಿಂದ ಮಾಡಿರ್ತೀವಿ. ಮತ್ತೆ ಈ ಥರ ಎಲ್ಲ ತೆಗಿಬೇಕಾದ್ರೆ ಸಖತ್ತು ಬೇಜಾರಾಗುತ್ತೆ.
ತೆಗಿಯೋಕ್ಕೆ ನನಗೆ ತೆಗಿಯೋಕ್ಕೆ ಇಷ್ಟ ಇರೋದಿಲ್ಲ. ಒಂದೊಂದು ವರ್ಷ ನಾನು ಹಂಗೆ ಸುಮ್ಮನೆ ಬಿಟ್ಬಿಟ್ಟಿರ್ತೀನಿ, ಒಂದು ವಾರ ಇರಲಿ ನೋಡ್ಕೊಂಡಿರೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕದಲ್ಸ್ಬಿಟ್ಟು ಹಾಗೆ ಬಿಟ್ಬಿಟ್ಟಿರ್ತೀನಿ. ನನಗೆ ತೆಗಿಯೋಕ್ಕೆ ಮನ್ಸು ಬರೋಲ್ಲ. ಎಷ್ಟು ಚೆನ್ನಾಗಿ ಸೀರೆ ಎಲ್ಲ ಉಡಿಸಿ ಎಷ್ಟು ಚೆನ್ನಾಗಿದೆಯಲ್ಲ ಅಂತ ತೆಗಿಯೋಕ್ಕೆ ಮನ್ಸು ಬಂದಿರೋದಿಲ್ಲ. ಆದರೆ ಏನು ಮಾಡೋದು, ಪೂಜೆ ಆದಮೇಲೆ ತೆಗಿಲೇಬೇಕಲ್ವ. ತಾವರೆ ಹೂವನೂ ಅಷ್ಟೇ ಅರಳಿಸಿದೆ ಮರ್ತೋಗ್ಬಿಟ್ಟಿದ್ದೆ ನಾನು, ಹಂಗೆ ಇಟ್ಬಿಟ್ಟಿದ್ದೆ, ಹೆಂಗೆ ತಂದಿದ್ನೋ ಹಂಗೆ ಇಟ್ಬಿಟ್ಟಿದ್ದೆ. ಅದಕ್ಕೆ ಅರಳಿಸ್ಬಿಟ್ಟು ಕೈಯಲ್ಲಿ ಇಟ್ಕೊಂಡಿರೋ ಥರ ಒಂದು ಫೋಟೋ ತಗೊಬೇಕು ಅಂತ ಹೇಳ್ಬಿಟ್ಟು ಆಮೇಲೆ ಇಟ್ಟು ಒಂದು ಫೋಟೋ ತಗೊಂಡೆ. ನೋಡಿ, ನಮ್ಮದು ಲಕ್ಷ್ಮಿ, ಪುಟ್ಟಲಕ್ಷ್ಮಿ ಮುಖವಾಡ ನಾನು ಈ ರೀತಿ ತಗೊಂಡಿದ್ದೀನಿ. ನಾನು ತಗೊಂಡು ಹದಿನೈದು ವರ್ಷ ಆಯಿತು. ಚಿಕ್ಕದು ತಗೊಂಡೆ ನಾನು, ಪುಟ್ಟ ಲಕ್ಷ್ಮಿ ಥರ ಚಿಕ್ಕದು ತಗೊಂಡೆ ನಾನು. ಪುಟ್ಟದಾಗಿ ಮುಖ ಇರೋದು. ಎಲ್ಲ ದೊಡ್ಡ ದೊಡ್ಡ ಮುಖ ತಗೊಳ್ತಾರೆ, ನಾನು ಚಿಕ್ಕ ಮುಖ ತಗೊಂಡಿದ್ದೀನಿ. ನನಗೆ ಅದೇ ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣವೇ. ಆಮೇಲೆ ನೋಡಿ, ಇದು ಜಡೆ ಬಿಲ್ಲೆ, ಇದು ದೇವ್ರಿಗೆ ಅಂತಲೇ ಸಪ್ರೇಟಾಗಿ ತಗೊಂಡು ಇಟ್ಕೊಂಡಿದ್ದೀನಿ. ನಾನು ಏನೇನು ದೇವ್ರಿಗೆ ಹಾಕ್ತೀನಲ್ಲ ಅದೆಲ್ಲ ಸಪ್ರೇಟಾಗಿ ಒಂದು ಬಾಕ್ಸ್, ದೊಡ್ಡದೊಂದು ಬಾಕ್ಸ್ ಇಟ್ಟಿದ್ದೀನಿ. ಆ ಬಾಕ್ಸಲ್ಲಿ ಎಲ್ಲ ನೀಟಾಗಿ ಎಲ್ಲ ಇಟ್ಬಿಡ್ತೀನಿ. ನಾವು ವರ್ಷ ವರ್ಷ ಏನು ಹಬ್ಬ ಮಾಡ್ತೀವಲ್ಲ ಆವಾಗ ಆ ಬಾಕ್ಸ್ ಒಂದು ತಗೊಂಡ್ರೆ ಸಾಕು, ಎಲ್ಲ ಐಟಮ್ ಅದರಲ್ಲೇ ಇರುತ್ತೆ. ನೀಟಾಗಿ ಎಲ್ಲ ಎತ್ತಿಟ್ಬಿಡ್ತೀನಿ. ಎಲ್ಲ ನೋಡಿ, ಇಷ್ಟು ಸರಗಳನ್ನ ಹಾಕಿದ್ದೆ ನಾನು. ಎಲ್ಲ ಅಕ್ಷತೆ ಕಾಳು ಹಾಕಿದ್ವಲ್ಲ ಅದೆಲ್ಲ ಅಂಟ್ಕೊಂಡಿತ್ತು, ಹೂವು ಎಲ್ಲ ಅಂಟ್ಕೊಂಡಿತ್ತು, ಅದೆಲ್ಲ ತೆಗಿತಾ ಇದ್ದೆ. ಎಲ್ಲ ತೆಗೆದು ನೀಟಾಗಿ ಆ ಬಾಕ್ಸಲ್ಲಿ ಇಟ್ಬಿಟ್ರೆ ನೆಕ್ಸ್ಟ್ ವರ್ಷಕ್ಕೆ ನಮಗೆ ಈಸಿ ಆಗುತ್ತೆ. ಇದು ದೇವ್ರಿಗೆ ಅಂತಲೇ ತಗೊಂಡಿರೋದು ಸೊಂಟದ ಡಾಬು. ಈ ಡಾಬ್ಗೆ ನಾನು ಬಂದು ಎಂಟು ಎಂಟುನೂರು ರೂಪಾಯಿ ಕೊಟ್ಟಿದ್ದೀನಿ ಈ ಡಾಬ್ಗೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಅದರಲ್ಲೆಲ್ಲ ಲಕ್ಷ್ಮಿನೇ ಇದೆ. ಅದರಲ್ಲಿ ಫುಲ್ಲು ಲಕ್ಷ್ಮಿ ಲಕ್ಷ್ಮಿ ಇದೆ, ಚೆನ್ನಾಗಿದೆ ಸೊಂಟದ ಡಾಬು. ದೇವ್ರಿಗೆ ಅಂತಲೇ ತಗೊಂಡಿದ್ದೀನಿ. ದೇವ್ರಿಗೆ ಅಂತ ನಾನು ಏನೇನು ತಗೊಂಡಿದ್ದೀನಲ್ಲ, ಜಡೆ ಬಿಲ್ಲೆ ಇರ್ಬೋದು, ಸೊಂಟದ ಡಾಬ್ ಇರ್ಬೋದು, ಅದೆಲ್ಲ ಕಾಲು ಕೈ ಎಲ್ಲ ಒಂದೇ ಬಾಕ್ಸಲ್ಲಿ ಹಾಕಿ ದೇವ್ರಿಗೆ ಏನೇನು ಯೂಸ್ ಮಾಡ್ತೀನಿ ಎಲ್ಲ ದಾರದಿಂದ ಹಿಡಿದು ಕೂಡ ಎಲ್ಲ ಒಂದೇ ಬಾಕ್ಸಲ್ಲಿ ಹಾಕಿ ನೀಟಾಗಿ ಎತ್ತಿಟ್ಬಿಡ್ತೀನಿ ಪ್ಯಾಕ್ ಮಾಡಿ. ಆವಾಗ ಅದು ನೆಕ್ಸ್ಟ್ ವರ್ಷಕ್ಕೆ ನಮಗೆ ಈಸಿ ಆಗುತ್ತೆ, ಯಾವ್ದು ಎಲ್ಲಿದೆ ಅಂತ ಹುಡ್ಕೋದೇ ಬೇಡ, ಆ ಬಾಕ್ಸ್ ಒಂದು ಇಳಿಸ್ಕೊಂಡ್ರೆ ಸಾಕು. ಸ್ಯಾರಿ ನೋಡಿ ಚೆನ್ನಾಗಿದೆಯಲ್ಲ. ಬ ಅರ್ಶಿನ ಕುಂಕುಮಕ್ಕೆ ಬಂದವರೆಲ್ಲ ಕೇಳ್ತಾಯಿದ್ರು ಯಾಕೆ ಪಿಂಕೇ ತಗೊಂಡಿದ್ಯಾ ಅಂತ. ಅದೇನೋ ಗೊತ್ತಿಲ್ಲ, ನನಗೆ ಪಿಂಕೇ ಜಾಸ್ತಿ ಇಷ್ಟ ಆಗುತ್ತೆ. ವರ್ಷ ವರ್ಷ ನಾನು ಉಡ್ಸೋ ಸೀರೆ ನೋಡಿ ಜಾಸ್ತಿ ರೇರ್ ಪಿಂಕೇನೇ ಇದೆ.
ಎಲ್ಲ ಸೆರಗಾದರೂ ಪಿಂಕ್ ಇರುತ್ತೆ, ಇಲ್ಲ ಅಂದರೆ ಬಾರ್ಡ್ರ್ ಆದರೂ ಪಿಂಕ್ ಇರುತ್ತೆ, ಮಧ್ಯ ಮಾತ್ರ ಕಲರ್ ಚೇಂಜ್ ಇರುತ್ತೆ ಅಷ್ಟೇ. ಅದೇನೋ ಗೊತ್ತಿಲ್ಲ, ನನಗೆ ಪಿಂಕ್ ಅಂದರೆ ಸಖತ್ ಇಷ್ಟ. ನೋಡಿ, ದೇವ್ರ ಮನೆ ಕ್ಲೀನ್ ಮಾಡೋ ಬ್ರಷ್ ಕೂಡ ನಾನು ಪಿಂಕಲ್ಲೇ ತಗೊಂಡಿದ್ದೀನಿ. ಅದೇನೋ ಗೊತ್ತಿಲ್ಲ, ಪಿಂಕ್ ಸಿಕ್ಕಲಿಲ್ಲ. ನಾನು ಜಾಸ್ತಿ ಏನು ತಗೊಳಕ್ಕೆ ಹೋದರೂ ಪಿಂಕಲ್ಲೇ ತಗೊಳ್ತೀನಿ. ಪಿಂಕಲ್ಲಿ ಆಪ್ಷನ್ ಇಲ್ಲ ಅಂದರೆ ಮಾತ್ರನೇ ನಾನು ಬೇರೆ ಕಲರ್ ಚೂಸ್ ಮಾಡೋದು. ಈ ಪಿಂಕಲ್ಲಿ ಆಪ್ಷನ್ ಸಿಕ್ತು ಅಂದರೆ ನಾನು ಬೇರೆ ಕಲರ್ ನೋಡೋಕ್ಕೆ ಹೋಗೋದಿಲ್ಲ, ಫಸ್ಟು ನನ್ನ ಕೈ ಹೋಗೋದೇ ಪಿಂಕ್ ಹತ್ರ. ನಾನು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೂ ಅಷ್ಟೇ ಪೊರ್ಕೆ ಏನೂ ಯೂಸ್ ಮಾಡೋದಿಲ್ಲ, ಅದಕ್ಕೆ ಅಂತಲೇ ಸಪ್ರೇಟಾಗಿ ಈ ರೀತಿ ಬ್ರಷ್ಷು ಮತ್ತು ಇದಕ್ಕೆ ಒಂದು ಚಿಕ್ಕ ಮೊರ ಇದೆ, ಅದನ್ನು ಯೂಸ್ ಮಾಡ್ತೀನಿ ನಾನು. ನೀಟಾಗಿ ಗುಡಿಸುತ್ತೆ, ನೀಟಾಗಿ ಈ ರೀತಿ ಎಲ್ಲ ಗುಡಿಸ್ಕೊಂಡು ಆಮೇಲೆ ಒರೆಸ್ಬಿಟ್ರೆ ಆಯಿತು. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ದೇವ್ರ ಮನೆ ನಾನು ಹೆಂಗೆ ಪೂಜೆ ಆದಮೇಲೆ ದೇವ್ರು ತೆಗಿತೀನಿ ಅಂತ ತೋರಿಸ್ಬೇಕಿತ್ತು, ತೋರಿಸಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.